ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ ನೋಡಿ. ಬನ್ನಿ, ಇವತ್ತಿನ ವ್ಲಾಗ್ 6 ಗಂಟೆಗೆ ಚಲೋ ಮಾಡಾಕತ್ತೀನಿ ನೋಡಿ. ಟೈಮ್ ಒಂದು 6 ಗಂಟೆ ಆಗೈತೆ ರೀ. ಒಲಿ ಎಲ್ಲ ಗ್ಯಾಸ್ ಕಟ್ಟಿ ತೊಳ್ಕೊಂಡು, ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ನೀರು ತೊಳ್ಕೊಂಡಿರಿ. ಅಮಾಸೆ ಇವತ್ತು ವರ್ಷಿ ನೋಡಿ, ಒರೆಸ್ಕೊಂಡು ಹಾಲು ಕಸಕ್ಕೆ ಇಟ್ಟೀನಿ ರೀ. ಅದು ನಾ ಬಟ್ಟೆ ಮಡ್ಚ್ಬೇಕು ರೀ. ಬಟ್ ನೀನು ಬಟ್ಟೆ ಮಡ್ಚಿಲ್ಲ, ಹಂಗದವು. ಸಂಜೆನೇ ಯಾಕೋ ಊಟನೂ ಮಾಡಿಲ್ಲ ರೀ ನೀನು ಸಂಜೆನೇ. ನಾನು ಬೇಜಾರಾಗ್ಬಿಡ್ತ್ರಿ, ಏನು ಮಾಡೋದು ನೋಡಿ. ನಮ್ಮ ಬಾಂಡೆ ಅದಾವೆ, ಇಷ್ಟು ಬಾಂಡೆ ಅದಾವೆ ರೀ. ಸಂಜೆನ ಬಾಂಡೆ ತಿಕ್ಕಬೇಕು, ಏನೇನೋ ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ರೀ. ಯಾವುದು ಆಗಲಿಲ್ಲ, ಊಟ ಮಾಡಿಲ್ಲ. ಚಪಾತಿ ಪಲ್ಯ ಹಂಗೆ ಐತೆ ನೋಡಿ. ಹಾಲು ಕಸಾಕಿಟ್ಟೀನಿ ರೀ. ಸಂಜೆ ನೆನಪೇ ಆಗಿಲ್ಲ ರೀ ನನಗೆ ಮಡ್ಕೆ ಕಾಳು ನೆನೆ ಹಾಕ್ಬೇಕಂತೇಳಿ. 11 ಆಗೈತೆ ಮಾಡ್ತೀನಿ. ಮತ್ತೆ ಎದ್ದು ಬಂದು ಚಸ್ಮಾ ಇಟ್ಟಿದ್ದೀನಿ ರೀ. ನೆನಾಕಿ ನೋಡಿ, ನೆನಾಕಿನಿ ಬಸಿಬೇಕು ರೀ. ಈಗ ಇವನ್ನ ಬಸಿದಿಡ್ಬೇಕು ಮತ್ತು ಬಟ್ಟೆ ಮಡಚಬೇಕು. ಶ್ರವಣ್ ಕುಮಾರ ನೀನು ಸಂಜೆನ್ಯಾಗ ನಾ ಅದೇ ಫೋನ್ಯಾಗ ಮಾತಾಡ್ಕೊ ಟೆನ್ಷನ್ದಾಗ ಅದೀನಲ್ರಿ. ಅಕ್ಕಿ ಚೆಲ್ಬಿಟ್ಟಾನ ರೀ, ಮನೆ ತುಂಬ ಅಕ್ಕಿ. ಅಲ್ಲಿ ಏನು ಬಟ್ಟೆ ಮುಂದೆ ಅಕ್ಕಿ ಹಾಕಿಟ್ಟಿದ್ದೆ, ಚೆಲ್ಬಿಟ್ಟಾನ ರೀ. ಬನ್ನಿ ಸ್ನೇಹಿತರೆ, ಮತ್ತೆಲ್ಲ ಕ್ಲೀನ್ ಮಾಡಿ ಸಿಗ್ತೀನಿ ನೋಡಿ ನಿಮಗೆ. ಬಟ್ಟೆ ಮಡಚಿ ಬಾಂಡೆ ತಿಕ್ಕಿ ಇವಾಗ ಎದ್ದೀನಿ ರೀ. ಟೈಮ್ ಹೊತ್ತಾಗೈತೆ ನೋಡಿ, ಎಚ್ಚರನೇ ಇಲ್ರಿ. ಮುಕ್ಕೊಳೋದು ಲೇಟ್ ಆಯ್ತು, ಏಳೋದು ಲೇಟ್ ಆಗೈತೆ ನೋಡಿ. ಬನ್ನಿ, ಕಸ ಗುಡಿಸ್ತೀನಿ ರೀ ಮೊದಲು ನೋಡಿ. ಎಲ್ಲ ಅಂಗಳ ಕಸ ಗುಡಿ ರಂಗೋಲಿ ಹಾಕೀನಿ. ಏಳೋದು ಲೇಟ್ ಆತ್ರಿ ಇವತ್ತೆಲ್ಲ. ಕಸ ಗುಡ್ಸಿ ನೋಡಿ. ಇಲ್ಲೇ ಒಂದು ಪುಟ್ಟಿನ ಎದುರು ಬಾಂಡೆ ಭಾಳ ಇದ್ದು, ಅಷ್ಟು ಬಾಂಡೆ ತಿಕ್ಕೊಂಡು ನಿನ್ನ ಅಮಾವಾಸ್ಯೆ ಎಲ್ಲ ಅದು ಇದು ಮಾಡಿದ್ದು ನೋಡಿ. ಎಲ್ಲ ಕ್ಲೀನ್ ಆಗೈತೆ ಮನೆ. ಬನ್ನಿ ನೋಡಿ, ಮನೆ ಎಲ್ಲ ಕ್ಲೀನ್ ಆಗೈತೆ. ನೀರು ಕಾಯಕ್ಕೆ ಹಾಕೀನಿ ರೀ. ಗ್ಯಾಸ್ ಕಟ್ಟಿ ತೊಳೆದು ನೋಡಿ. ಹಿಂಗೆ ಅಷ್ಟು ಬಾಂಡೆ ಒಂದು ಪುಟ್ಟಿನ ಎದುರು ಭಾಳ ಇದ್ದು ಬಾಂಡೆ, ಅಷ್ಟು ಬಾಂಡೆ ತಿಕ್ಕೀನಿ ರೀ. ಇವು ಕಾಳನ್ನು ಬಸ್ತಿಟ್ಟು ನೋಡಿ, ಮಡ್ಕೆ ಕಾಳು ಮಡ್ಕೆ ಹಾಕ್ರಿ ಬಸ್ತಿಟ್ಟೀನಿ ರೀ. ಇವನು ಕೂಡ ಶ್ರಾವಣಿ, ಶ್ರವಣ್ ಕುಮಾರ ಇಲ್ಲಿ ಓದಾಕತ್ತಾರ ನೋಡಿ, ಅವ್ರು ಅಭ್ಯಾಸ ಮಾಡಾಕತ್ತಾರ. ಬನ್ನಿ, ಹಿಂದಿನ ಎಲ್ಲ ಕ್ಲೀನ್ ಆಗೈತೆ ನೋಡಿ. ಹಿಂದನು 8:30 ಆಗೈತೆ ನೋಡಿ ಟೈಮ್. ನಾನೇ ಲೇಟ್ ಆತು ಹೇಳೋದು. ಜಗಳ ಮಾಡಬಾರ್ದು ಯವ್ವ. ಬಾ ಶ್ರವಣ, ಹಲ್ಲು ತಿಕ್ತೀನಿ. ಶ್ರವಣ್ ಕುಮಾರ್ದು ಹಲ್ಲು ತಿಕ್ತೀನಿ ರೀ. ಆಮೇಲೆ ನೀರು ಕಾಯ್ತಾವೆ, ಜಳಕ ಮಾಡಿಸ್ತೀನಿ, ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಶ್ರಾವಣಿಯರು ಜಳಕ ಮಾಡಿಸಿದ, ಊಟ ನಾಷ್ಟ ಮಾಡಿದರು. ಸಾಲಿಗೆ ಹೋದ್ರೆ ಅವರು ಮತ್ತೆ ಮುದ್ದೆ ಬಳಕ್ಕೆ ಹೋಗ್ಬೇಕ್ರಿ. ನಾನು ಕೂಡ ಮುದ್ದೆ ಬಳಗ ನಾಷ್ಟ ಮತ್ತು ಸಂಜೆ ಮಧ್ಯಾಹ್ನ ಬಂದು ಮಾಡಕ್ಕೆ ಬೇಸರ ಆಗುತ್ತೆ ಅಂತ ಲೇಟ್ ಆದ್ರೆ ಅಲ್ರಿ ಮುದ್ದೆ ಬಳಕ ಸಾಂಬಾರು ಮಾಡಿ, ಅನ್ನ ಮಾಡಿ, ಜಾಮೂನ್ ಮಾಡಿ. ನಾಳೆ ಶ್ರಾವಣಿ ಬರ್ತಡೇ ಅಲ್ಲ, ಇವತ್ತು ಜಾಮೂನ್ ಮಾಡಿ ಇಡ್ಬೇಕಂತ ಮಾಡೀನಿ ರೀ. ನಾಳೆ ಆಗೋದಿಲ್ಲ ಮಾಡೋದು, ಮುಂಜಾನೆ ಬೇಕಲ್ರಿ ಆಕೆಗೆ. ಮತ್ತೆ ಶಾವ್ಗೆ ಪಾಯಸ ಮಾಡಕ್ಕೆ ಹೋಗಲ್ಲ ನೋಡಿ. ಏನು ಜಾಮೂನ್ ಮಾಡ್ತೀನಿ ರೀ. ಅನ್ನ ಸಾರು ಮಾಡಿ ಸಿಗ್ತೀನಿ ಸ್ನೇಹಿತರೆ. ಮತ್ತು ಅನ್ನ ಸಾರು ಮಾಡಿ ಆಮೇಲೆ ಮಾಡ್ತೀನಿ ನೋಡಿ. ಇನ್ನು ಜಳಕ ಮಾಡ್ಬೇಕು ರೀ. ಎಲ್ಲ ಮನೆ ಕಸ ಗುಡಿಸ್ಬೇಕು, ಸಾರಿ ಸಜ್ಜು ಮಾಡೀನಿ ಸ್ನೇಹಿತರೆ. ಎಲ್ಲ ಅಡುಗೆ ಮಾಡಿದ್ ನೋಡಿ. ಟೈಮ್ ಬಂದು 11 ಆಗೈತೆ ರೀ. ಇವಾಗ ಮಾಡ್ಕೊಂಡೆ ಮುದ್ದೆ ಬಳಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ ರೀ. 11 ಆಗೈತೆ ರೀ. ನಾ ರೊಟ್ಟಿ ಮಾಡಿ ನೋಡಿ, ರೊಟ್ಟಿ ಮಾಡೀನಿ. ಹಂಗಂದ್ರೆ ಶ್ರಾವಣಿಯರು ಮುಂಜಾನೆನ ನಾಷ್ಟ ಮಾಡಲಿಲ್ಲ ರೀ ನಾನು. ಯಾಕಂದ್ರೆ ಬೇಜಾರಾಗ್ಬಿಟ್ಟೈತೆ ರೀ ನಿನ್ನೆ ಯಾವತ್ತಿನ ತನಕ ನಿನ್ನೆ ಸಂಜೆನಾಗ ಊಟ ಮಾಡಿಲ್ಲ ರೀ ನಾನು. ಯಾಕೆ ಬೇಜಾರಾಗಿತ್ತು ಏನಾಗಿತ್ತು ಹೇಳ್ತೀನಿ ರೀ ಮುಂದೆ. ಸಂಜೆನಾಗ ರೊಟ್ಟಿ ಮಾಡಿಲ್ಲ ರೀ, ಸಂಜೆನಾಗ ಊಟ ಮಾಡಿಲ್ಲ ರೀ. ಚಪಾತಿ ಪಲ್ಯ ಹಂಗೆ ಐತ್ರಿ, ಅದನ್ನೇ ಉಂಡು ಬುತ್ತಿ ಕಟ್ಕೊಂಡು ಹೋದ್ರಿ. ನಾ ಸುಮ್ಮನೆ ರೀ ನಾಷ್ಟ ಮಾಡಿ ಬರ್ಗ ನಾಷ್ಟ ಮಾಡೀನಿ ರೀ. ಮುಂಜಾನೆ ಸಾರು ಮಾಡ್ಬೇಕ್ರಿ ಅಂತ ಹೇಳಿದ್ದೀನಿ ರೀ ಆಗಲೇ. ಇವಾಗ ಅನ್ನ ಮಾಡೀನಿ ರೀ ನೋಡಿ, ಇಲ್ಲಿ ಅನ್ನನೂ ಮಾಡೀನಿ, ಎಲ್ಲ ರೆಡಿ ಮಾಡೀನಿ. ಅವ್ರು ಯಾವಾಗಾರ ಬಲ್ರಿ ಊಟ ಮಾಡ್ತಾರೆ. ಮಕ್ಕಳಿಗೆಲ್ಲ ಅಡುಗೆ ಮಾಡಿಡ್ಬೇಕಲ್ರಿ. ನಮ್ಮದು ಎಷ್ಟೇ ಬೇಜಾರಿರಲಿ ಬೀಳಲಿ, ನಮ್ಮ ಮಕ್ಳಿಗೆ ಮಾಡೋದು ಮಾಡ್ಬೇಕು ರೀ. ನೋಡಿ 11 ಗಂಟೆ ಆಗೈತೆ ರೀ. ಮನೇನು ಒರ್ಸೀನಿ, ಇನ್ನೂ ಜಾಕ್ ಇಲ್ರಿ ನಂದು. ಶ್ರವಣ್ ಕುಮಾರನು ಹೋದನ್ರಿ, ಹೆಂಗೆ ಹೋದಾಡ್ ನೋಡಿ. ಅವ್ರು ಮುಂಜಾನೆ 7ಕ್ಕೆ ಕೊಟ್ಟು ಹೋಗ್ಯಾರಿ. ಎರಡು ಸೀರೆ ಪಿಕೋ ಹಾಕವ, ಎರಡು ಲಂಗ ಹೊಲ್ಗೆ ಹಾಕಂತ ಶ್ರವಣ್ ಕುಮಾರ್ ಮುಂಜಾನೆ ಹೆಂಗೆ ಹೋದ ನೋಡಿ. ಬರೀ ಎಲ್ಲ ಕ್ಲೀನ್ ಮಾಡಬೇಕು, ಮನಸ್ಸಿಗೆ ಎಲ್ಲ ಕ್ಲೀನ್ ಮಾಡ್ಬೇಕು ರೀ. ಮನ್ಸಿಗೆ ನೆಮ್ಮದಿದ್ರೆ ಮಾಡೋದಲ್ರಿ. ನೋಡ್ತೀನಿ ಸ್ನೇಹಿತರೆ, ಆಮೇಲೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇವಾಗ ಜಳಕ ಮಾಡೀನಿ. 11 ಗಂಟೆಗೆ ಅಡುಗೆ ಮಾಡೀನಿ ರೀ ಕರೆ, ಆದ್ರೆ ಜಳಕ ಮಾಡೋದು ಇವಾಗ ಮಾಡೀನಿ ನೋಡಿ. ಅಡುಗೆ ಮಾತ್ರ 11 ಗಂಟೆಗೆ ಮಾಡೀನಿ. ಮುದ್ದೆ ಬಳ್ಕೊಂಡು ಹೋಗ್ಬೇಕಂದೇನು ರೀ, ಹೋಲೆ ಅಲ್ರಿ, ಬೇಜಾರಾತ್ರಿ. ಎಷ್ಟು ಎಷ್ಟು ಗಟ್ಟಿಯಾಗಿ ಮಾಡ್ಕೊಂಡು ತಿನ್ನಬೇಕು, ಮಾಡಬೇಕು. ನಮ್ಮ ಮಕ್ಕಳು ಖುಷಿಯಾಗಿರ್ಬೇಕು, ನಮ್ಮ ಮಕ್ಕಳು ಬರ್ತಡೇ ಮಾಡಬೇಕು, ಜೋರಾಗಿ ಮಾಡಬೇಕು. ನೀವೆಲ್ಲರೂ ಹೇಳಿರಿ ಸ್ನೇಹಿತರೆ ಜೋರಾಗಿ ಮಾಡಕ್ಕೆ ಅನ್ಸಲಾಗ, ಅದಕ್ಕಂದಾಗೆ ಮಾಡಾಕತ್ತೀನಿ ರೀ. ಮಾಡುವ ಹೊತ್ನ್ಯಾಗ ಎಲ್ಲರೂ ಬಂದು ಎಲ್ಲರೂ ಚಂದಾಗ ಬಂದು ಮಾತಾಡಿ ಹೋದ್ರೆ ಚಂದ ನೋಡಿ. ಹಿಂಗಾಗಿ ಅದಕ್ಕೆ ಬೇಜಾರಾಗೇನಿ ರೀ. ಮುದ್ದೆ ಒಳಕ್ಕೂ ಹೋಗೋದಲ್ರಿ. ಟೈಮ್ ಬಂದು 4 ಆಗೈತೆ ರೀ. ಇವಾಗ ಜಳಕ ಮಾಡಿ ನೋಡಿ. ಸಂಜೆನ್ಯಾಗ ಊಟ ಇಲ್ರಿ, ಇವಾಗ ಸಂತಕ್ಕೆ ಊಟ ಇಲ್ಲ. ಈಗ ಅಲ್ಲಿ ತಿಕ್ಕೊಂಡು ಜಳಕ ಮಾಡೀನಿ ರೀ. ಶ್ರವಣ್ ಬಂದಾನ್ರಿ, ಈಗ ಕುಂತ ನೋಡಿ ಊಟ ಕೊಡ ಅಂತ. ಶೆಟ್ಕೊಂಡಾನ್ರಿ, ಬಿಸ್ಕಿಟ್ ತಿನ್ನಾನ್ರಿ ಈಗ ಒಂದು ಪಾಕಿಟು, ಮತ್ತೆ ಬಿಸ್ಕಿಟ್ ತಿನ್ನಾಕತ್ತಾನ್ರಿ. ಹೆಂಗೆ ಕುಂತ ನೋಡಿ, ನಿದ್ದೆ ಬರ್ತೈತೆ ಶ್ರವಣ? ಉಕ್ಕೋ ನೋಡಿ, ಊಟ ಮಾಡಿ ನೋಡಿ. ನಾ ಜಳಕ ಮಾಡಿ ಬರ ಅಲ್ಲಿ ಕುಂತಿದ್ದೇನೆ ರೀ. ಶ್ರವಣ ಮುಕ್ಕೊಂಡು ನೋಡಿ, ಆ ಮುಕ್ಕೊಂಡಿದ್ದ. ಮತ್ತು ವಿಡಿಯೋ ಬಂದ್ ಮಾಡಿ ಅವ್ನ ಮನೆಗೆ ಸ್ಕೇರಿ ಬಂದು ನೋಡಿ ಸ್ನೇಹಿತರೆ. ನಾನು ಬನ್ನಿ ಇವಾಗ ಸಾರು ಕಸಕ್ಕೆ ಇಟ್ಟೇನಿ ರೀ, ಊಟ ಮಾಡ್ಬೇಕಂತ. ಯಾರೇನೋ ಅಂತಾರೋ ಬಿಡ್ತಾರೋ ಅಂತೇಳಿ ನಮ್ಮ ಲೈಫ್ ನಾವೇ ಹಾಳು ಮಾಡ್ಕೋಬೇಕ್ರಿ. ನಾವು ಹೆಂಗೆ ಅನ್ನೋದು ನಿಮಗೆ ಗೊತ್ತು ರೀ ಸ್ನೇಹಿತರೆ, ದೇವ್ರಿಗೆ ಮಾತ್ರ ಗೊತ್ತೇ ಇರುತ್ತೆ ರೀ. ಎಲ್ಲರ ಕಣ್ಣಿಗೆ ಮಣ್ಣು ಎರ್ಚ್ಬೋದು ರೀ, ದೇವ್ರ ಕಣ್ಣಿಗೆ ಮಾತ್ರ ಮಣ್ಣು ಎರ್ಚಕ್ಕೆ ಸಾಧ್ಯನೇ ಇಲ್ಲ ನೋಡಿ ಸ್ನೇಹಿತರೆ. ಯಾರೋ ನಮಗೆ ಏನೋ ಅಂತಾರ ಆಡ್ತಾರ ಅಂತೇಳಿ ನಾವು ತಲೆ ಕೆಡ್ಸ್ಕೊಂಡು ಕುಂತಿದ್ದ ನಮ್ಮದು ಟೈಮ್ ವೇಸ್ಟ್ ನೋಡಿ ಅದು. ಅದನ್ನು ಒಬ್ಬರು ಸಿಸ್ಟರ್ ನಿಂತಾನೆ ನಾನು ಯೂಟ್ಯೂಬ್ ಫ್ಯಾಮ್ಲಿ ಬಂದಿಂದ ನಾನು ಕಷ್ಟ ಎಲ್ಲನೂ ಮರ್ತೀನಿ ರೀ. ಕಷ್ಟ ಮರೆತು ಎಲ್ಲ ಜೀವನ ಮಾಡಾಕತ್ತೀನಿ ರೀ. ಟೈಮ್ 4 ಆಗೈತೆ ರೀ, ಮಾತಾಡೋಕ್ಕೂ ಶಕ್ತಿ ಇಲ್ಲಾರಂಗೆ ಐತಿ. ಸಂಜೆನಾಗ ಊಟ ಮಾಡಿಲ್ಲ ರೀ, ನಿಂದ್ರಾಕು ಆಗವಲ್ದು ನೋಡಿ. ಬನ್ನಿ ಕುಂತ್ಕೊಂಡು ಮಾತಾಡ್ತೀನಿ ರೀ, ಸಾರು ಕಾಯ್ತನ. ಮಾತಾಡೋರು ಅನ್ಯ ಮಾತಾಡ್ತಾರೆ. ಇನ್ನು ಸಂಜೆನ್ಯಾಗ ಉಣ್ಲಿಲ್ಲ, ಚಂತಕ ಉಣ್ಲಿಲ್ಲ, ನನಗೆ ಉಣ್ಣೋರು ಯಾರು ಇಲ್ರಿ. ಅವ್ವನು ಬಂದು ನೋಡಿ, ಅವ್ವ ಬಂದು ನೋಡಿ. ಇವಾಗ ಏನು ಮಾಡ್ಬೇಕು ನೋಡಿ. ಅವ್ವ ಬಂದು ಇವಾಗ ಜಳಕ ಮಾಡಿ ನೋಡಿ ನಾ ಅವ್ವ ಬರೋ ಹೊತ್ತಿಗೆ. ಬನ್ನಿ ಸ್ನೇಹಿತರೆ, ಸಾರು ಕಾಸಕ್ಕಿಟ್ಟಿನ, ಊಟ ಇಲ್ಲ, ಉಣ್ತೀನಿ ನೋಡಿ. ಬಂದ್ಯಾವ
ಈಗ ಬಂದು ನೋಡ್ಯವ.
ನೀರು ಕೊಳ್ಳಿನ.
ನೋಡಿ ಅವ್ವನೂ ಬಂದು ಉಳ್ಳಾಗಡ್ಡಿ ಅಂತಂದ ನೋಡಿ. ಸಂತಿ ಹೇಳಿದ್ದೆ ನಾನು, ಹೋಲಿಲ್ರಿ, ಅವಾಗ ಹೇಳ್ಬಿಟ್ಟೆ. ಮನ್ಸಿಗೆ ಒಂದು ಬೇಜಾರಾಗಿತ್ತು, ಹಿಂಗಾಗಿ ಹೋಗ್ಲಿಲ್ಲ. ಅವ್ವ ಈಗ ಬಂದ್ರಿ, ತಣ್ಣೀರು ಕುಡಿಯಲ್ರಿ ಅವ್ವ, ಬಿಸಿನೀರ ಕುಡಿತಾಳೆ. ನೀರು ಕಾಸಾಕಿಟ್ಟು ನೋಡಿ, ನೀರೇನು ಶಾ ಅಂತ ಅವ್ವ ನೀರು ಕಾಸಾಕಿಟ್ಟೀನಿ ರೀ. ಆ ಕಡೆ ಸಾರು ಕಾಸಾಕಿಟ್ಟೀನಿ. ಅವಾಗ ನೀರು ಕಾಸಿ ಕೊಡ್ತೀನಿ, ಕಾಸು ಕೊಟ್ಟು ಊಟ ಮಾಡ್ತೀವಿ ರೀ ಅವ್ವ. ನೋಡಿ ಸಂತಿ ಚೀಲ ಇಟ್ಟಾಳ ಅವ್ವನು. ನಾ ಇಟ್ಟೆ ಅನ್ಕೊಂಡೇನಿ ರೀ, ಅವ್ವ ಬರ್ರಾಗ ಜಳಕ ಮಾಡ್ಬೇಕಂತ ಮಾಡ್ಕೊಂಡು ನೋಡಿ. ಯಾಕಂದ್ರೆ ನಮ್ಮ ಸಂಕಟ ನಮ್ಮ ನೋವು ನಮ್ಮಲ್ಲೇ ಇರ್ಬೇಕು ರೀ, ಅವ್ವ ಗೊತ್ತಾಗಬಾರ್ದು ಅನ್ನೋದು ಅದೇ ನೋಡಿ ಆಸೆ ನನಗೆ. ಎಷ್ಟೇ ಸಂಕಟ ಇಲ್ಲ ಅದೇ ಬೇಂದ್ರೆ ಅವ್ವ ಯಾಕೆ ಆಕಿ ಮೂಡ್ ಬಾಯಿ ಹಚ್ಚಕ್ಕೆ ಹೋಗಿದ್ದಿ, ಸುಮ್ಮಿದ್ದು ಬಿಡುವಾಕಿಲ್ಲವ ಅಂದ್ಲು. ಏನಂದ್ರೂ ಅವರು ಅಂತಾರಂದ್ರೆ ಅನ್ನಲಾಕ್ರಿ, ಮ್ಯಾಲ ನೀವು ದೇವ್ರು ನೋಡೋ ಭಗವಂತ ಒಬ್ಬ ಇರ್ತಾನಲ್ಲಿ. ಬರ್ರಿ ಸ್ನೇಹಿತರೆ, ಆಮೇಲೆ ಸಿಗ್ತೀನಿ ನೋಡಿ ನಿಮಗೆ. ಈ ಸ್ನೇಹಿತರೆ, ನಾನು ಅವ್ವನು ಬಂದಾಳ, ಊಟ ಬಿಚ್ಚಿಟ್ಟಾಳ. ಅಕ್ಕ ಮೊನ್ನೆ ರಾಘವೇಂದ್ರ ಹೋಗಿದ್ಲಲ್ಲ, ರಾಘವೇಂದ್ರ ಮುತ್ತಾನೆ ಬಂದ ಬರ್ರಿ ನಮ್ಮನೆ ತೋರಿಸ್ತೀನಿ ನಿಮ್ಗೆ ಕೂಡ. ಊಟ ಆಯ್ತು ನೋಡಿ, ನೀ ಸಂಜೆನಾಗ ಉಂಡಿಲ್ಲ. ಚಂತಕ ಊಟ ಉಣ್ಬೇಕಂದ್ರೆ 4 ಗಂಟೆ ಶ್ರಾವಣಿ ಬಂದು ನೋಡಿ, 4:30 ಆಗೈತೆ ರೀ ಊಟ ಉಣ್ಣಾಗನೆ. ಶ್ರಾವಣಿ ಬಂದು ನನ್ನ ಕೂಡ ಊಟಕ್ಕೆ ಜಾಯ್ನ್ ಆದ, ನನ್ನ ಕೂಡ ಊಟ ಮಾಡಿದ್ಲು ನೋಡಿ. ಆಕಿ ಕೂಡ ಒಂದೇ ಅಂಗಳದಾಗ ಇಬ್ಬರು ಉಂಡಿವ್ರಿ. ಆಕೆ ರೊಟ್ಟಿ ಉಂಡು, ನಾನು ರೊಟ್ಟಿ ಎರಡು ರೊಟ್ಟಿ ಉಂಡೆ, ಅನ್ನ ಉಂಡೆ. ಹೋಗಲ್ಲ ದಿನ ತಲೆನೋವು ಹೋಯ್ತು ನೋಡಿ. ತಲೆ ಎಷ್ಟು ಮರಿಬೇಕಂತ ಪ್ರಯತ್ನ ಮಾಡಿದ್ರೆ ತಲೆ ಅಂದ್ರೆ ಗುಂಗು ಸೇರ್ತಂದ್ರೆ ನಾ ಜಲ್ದಿ ಮನ್ಸಿಗೆ ಹಚ್ಕೊಳಲ್ರಿ. ಮನ್ಸಿಗೆ ಹಚ್ಕೊಂಡ್ನಂದ್ರೆ ಜಲ್ದಿ ಮರ್ಯಾಕೂ ಆಗಲ್ಲ ನೋಡಿ. ಹಂಗೆ ಅವ್ವ ಬೈತಾಳ್ರಿ, ಅದನ್ನೆಲ್ಲ ಯಾಕೆ ಹಚ್ಕೋತಿ, ಹೋಲ್ ಬಿಡವ್ವ ಅಂತ ಬೈದ್ಲು. ಅವ್ವ ಬೈದ್ರೂ ಈ ಜೀವ ಸಮಾಧಾನನ ಆಗವಲ್ಲ ನೋಡಿ. ಬನ್ನಿ, ರಾಯರು ಬಂದು ನಮ್ಮ ಮನೆಗೆ ರಾಯರು ಬಂದಾರ, ತೋರಿಸ್ತೀನಿ ನಿಮ್ಗೆ ರಾಯರನ್ನ. ಗುರು ರಾಘವೇಂದ್ರನೇ ನಮ್ಮ ಮನೆಗೆ ಬಂದಂಗೆ ಆತು ನೋಡಿ. ಭಾಳ ಖುಷಿ ಆಕತೈತೆ ನೋಡಿ. ಮಂತ್ರಾಲಯಕ್ಕೆ ಹೋಗಿದ್ರಲ್ಲ ಅಕ್ಕ ಕಳ್ಸ್ಯಾಳ ಪ್ರಸಾದ. ಬನ್ನಿ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ನಾನು ದುಃಖದಲ್ಲಿದ್ದಾಗ ರಾಯರು ಬಂದರು ನೋಡಿ ನಮ್ಮ ಮನೆಗೆ. ಅಕ್ಕ ಮಂತ್ರಾಲಯಕ್ಕೆ ಹೋಗಿದ್ಲಲ್ಲ, ಅವ್ವ ಪ್ರಸಾದ ತೊಗೊಂಬಂದ ನೋಡಿ. ಭಾಳ ಖುಷಿ ಆಯ್ತು ರೀ. ಯಾರು ಏನೇ ಅನ್ಲಿ ಏನೇ ಬಿಡಲಿ, ರಾಯರ ಆಶೀರ್ವಾದ ನಮ್ಮ ಮ್ಯಾಗ ಇರಲಿ. ನಾನು ಆದಷ್ಟು ಬೇಗ ರಾಯರ ಹೋಗಿ ಭೇಟಿ ಆಗ್ಬೇಕಂತೀನಿ ರೀ. ನೋಡೋಣ್ರಿ, ಹೋಗೋದಾರ ನಿಮಗೂ ಶೇರ್ ಮಾಡ್ತೀನಿ ಸ್ನೇಹಿತರೆ. ಅಕ್ಕ ಪ್ರಸಾದ ಕಟ್ ಕಳ್ಸ್ಯಾವಡಿ ರಾಯರ್ದು, ಮತ್ತು ಶ್ರಾವಣಿಗೊಂದು ಸರ ಕಳ್ಸ್ಯಾವಡಿ. ಚಂದ ಹೆಂಗೈತಿ ಸರ ಅಂತೇಳಿ ಸ್ನೇಹಿತರೆ, ಶ್ರಾವಣಿಗೂ ಹಾಕಿ ತೋರಿಸ್ತೀನಿ ತಡ್ರಿ. ಸರ ನೋಡೋಕೆ ಸಿಂಪಲ್ ಐತ್ರಿ, ಆದ್ರೆ ಮಸ್ತ್ ಐತ್ರಿ. ಹಾಕಿ ಮಸ್ತ್ ಕಾಣತ್ರಿ ಸರ ನೋಡಿ. ಈ ಥರ ಐತಿ ನೋಡಿ. ರಾಯರ್ದು ಎಲ್ಲಿ ತಳಗಿಲ್ಲಿ ಕೈಕಾಲಾಗಂತೆ ತೊಡಿ ಮ್ಯಾಟ್ ಒಂದು ನೋಡಿ ಸ್ನೇಹಿತರೆ. ಸರ ಹಿಂಗಿದೆ ನೋಡಿ.
ಶ್ರಾವಣ್ ಕುಮಾರ.
ಶ್ರವಣ್ ಕುಮಾರಾಗ ಐತಲ್ಲ ಇಲ್ಲಿ, ಶ್ರವಣ್ ಕುಮಾರಾಗ ರಾಯರ್ದು ಇದು ತಂದು ತಾಯ್ತೈತಿ ನೋಡಿ ಅಕ್ಕ. ಹಿಂಗೆ ಇಲ್ಲಿ ಕೈ ಆಂಜನೇಯ ತಾಯ್ತೇರಿ. ಶ್ರವಣ್ ಕುಮಾರ್ಗ ಎಲ್ಲ ಒಳ್ಳೇದಲ್ರಿ ರಾಯರ ಪುಣ್ಯ ಅಂತ ನೋಡಿ. ಇಲ್ಲಿ ಉದ್ರಾಕ್ಷಿ ಕೈ ಕಟ್ಕೊಂಡು ಮುಕ್ಕೊಂದನ್ರಿ ಈಗ ಅವ ತೋರ್ಸಿನಾರ ಆಗಲೇ. ಶ್ರಾವಣಿನೂ ಸ್ಕೂಲ್ ಇತ್ತ ಬಂದು ನೋಡಿ, ಅವ ಬರೋಕನೇ ಬಂದು ನೋಡಿ. ಯಾಕಂದ್ರೆ ಶ್ರಾವಣಿದು ಲೇಟ್ ಆಗೈತಿ, ನಾನೇ ಹೇಳಿದ್ನಲ್ರಿ ಜಾಕನ ಲೇಟ್ ಆಗೈತಿ. ಅಕ್ಕಿ ನಂದು ಊಟ ಆಯ್ತು, ನಾನು ಕೂಡ ಊಟ ಮಾಡಿದ್ರೆ ಅಕ್ಕಿನೂ ಕೂಡ ಇಲ್ಲೇ ಇಟ್ಟು ನೋಡಿ ಅಂಗಳ ಇಬ್ಬರು ಕೂಡ ಊಟ ಮಾಡಿದೀವಿ. ಉಂಡೆ ಶ್ರಾವಣಿ? ಯಾರು ಕೂಡ ಉಂಡಿ?
ಇಬ್ಬರು ಕೊಂಡ್ವಿ. ಬರ್ರಿ ಸರ ಹಾಕ್ನಿಕಿ ಹೆಂಗೆ ಕಾಣತ್ತೆ ನೋಡೋಣ್ರಿ. ನೋಡಿ ಸ್ನೇಹಿತರೆ, ಶ್ರಾವಣಿಗೆ ಹಾಕಿನಿ, ಹೆಂಗೆ ಕಾಣುತ್ತಾ ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಚಂದ ಕಾಣತ್ತಂದ್ರೆ ನಾಳೆಗೆ ಬರ್ತಡೇಗೆ ಹಾಕ್ತೀನಿ ರೀ. ಹೆಂಗೆ ಕಾಣತ್ತೆ ಹೇಳಿ ಹಾಕೊಳ್ರಿ, ಚಂದ ಕಾಣ್ತಾಳ್ರಿ. ಇಲ್ಲ ಶ್ರಾವಣಿ ಹೇಳ, ಚಂದ ಕಾಣ್ತೈತಿಲ್ರಿ ಸರ ಆಕೆಗೆ ಮಸ್ತ್ ಕಾಣಕತ್ತಾವ ನೋಡಿ ಶ್ರಾವಣಿ ಕೂಡ. ನೋಡಿ ಇನ್ನೊಂದು ಬಿಂದು ಒಂದು ನಮ್ಮ ಶ್ರಾವಣಿಗೆ ಒಂದು ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಆಮೇಲೆ ನಿಮಗೆ. ಜಾಮೂನ್ ಮಾಡಬೇಕು ಬನ್ನಿ, ಜಾಮೂನ್ ಮಾಡೋಣ. ಯಪ್ಪ ಇಲ್ರಿ, ಟೈಮ್ ಬಂದು ಭಾಳ ಆಗೈತ್ರಿ. ಜಾಮೂನ್ ಮಾಡಿ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಮತ್ತು ಸ್ನೇಹಿತರೆ ಜಾಮೂನ್ ಹಿಟ್ಟು ನಾದಿಟ್ಟೀನಿ, ಬನ್ನಿ ಇವಾಗ ಜಾಮೂನ್ ಮಾಡಬೇಕು. ಜಾಮೂನ್ ಮಾಡಿ ಸಿಗ್ತೀನಿ ನಿಮಗೆ. ಮತ್ತೇನಂದ್ರೆ ಅವ್ವ ಬಂದಾಳ್ರಿ, ಅಷ್ಟು ಬಿಚ್ಚಕ್ಕೆ ಹೇಳಕ್ಕೆ ಕುಂತಾಳ ನೋಡಿ. ಉಳ್ಳಾಗಡ್ಡೆ 50 ರೂಪಾಯಿದು ಅಂತ, ಉಳ್ಳಾಗಡ್ಡೆ 50, ಟಮಾಟಿನೂ 50, ಎಲ್ಲ ರೇಟ್ ಜಾಸ್ತಿ ಆಗೈತೆ ನೋಡಿ ಇವಾಗ. ಬನ್ನಿ ಮಡ್ಕೆ ಕಾಳು ತೊಳೆದಿಡ್ಬೇಕು ಇನ್ನು. ನಿನ್ನೆ ಸಂಜೆ ನೆನೆಕೀನಿ ರೀ, ಮುಂಜಾನೆ ತಗಟ್ಟೀನಿ ರೀ, ತೊಳೆದಿಟ್ಟಿನಿ. ಮುಂಜಾನೆಕ ಇಷ್ಟು ಉದ್ದ ಮಳೆ ಕೊಡಿತಾವೆ, ತೋರಿಸ್ತೀನಿ ಬರೀ ಎಷ್ಟು ಮಳೆ ಕೊಡ್ದಾವಂತ. ಅರ್ಧ ಕೆಜಿ ಬದ್ನಿಕಾಯಿ ತಂದಾರ್ರಿ ಅವ್ವ, ಇಟ್ಟಿ ನೋಡಿ ಎಲ್ಲ ಬಿಚ್ಚಾಕಿನಿ ಇಲ್ಲೇ. ಮಡ್ಕೆ ಕಾಳು ನೋಡಿ ತೋರಿಸ್ತೀನಲ್ಲ ಈ ಥರ ನೋಡಿ. ನೋಡಿ ಕಾಣ್ತಿರ್ಬೇಕು ಮಡಿ ಕೊಡ್ಯಾಕತ್ತಾವ್ರಿ. ಇನ್ನು ಸಂಜೆ ಮುಂದೆ ತೊಳೆದಿಟ್ನಿ ಅಂದ್ರೆ ಭಾರಿ ಮಡಿಕಾತ ನೋಡಿ. ನೋಡಿ ಈ ಥರ ಆಗ್ಯಾವ ನೋಡಿ ಮಡಿಕೆ ಇಷ್ಟು ಸ್ವಲ್ಪ ಆಗ್ಯಾವ್ರಿ. ತೊಳೆದಿಟ್ನೆ ಮಸ್ತ್ ಮಡಿಕಾತ ನೋಡಿ. ಬನ್ನಿ ಸ್ನೇಹಿತರೆ, ಇವಾಗ ಶ್ರವಣ್ ಕುಮಾರ ಮುಕ್ಕೊಂಡಿದ್ದಾನ್ರಿ. ಈಗ ಜಾಮೂನ್ ಮಾಡಿ ಬರ್ರಿ, ಮತ್ತು ಜಾಮೂನ್ ಮಾಡಿಸಿ ನೋಡಿ ನಿಮಗೆ. ನಾನು ಹಿಟ್ಟು ನಾದಾಗನೇ 4:30 ಆಗಿತ್ತು ಟೈಮು. ಹಂಗೆ ಹಿಟ್ಟು ನಾದಿ ಜಾಮೂನ್ ಮಾಡಿ 6:30 ಆಯ್ತು ರೀ. ಬಟ್ಟೆನೂ ಅವ್ವ ಒಗ್ದು ಹಾಕಿದ್ಲು ನೋಡಿ, ನಾ ಜಾಮೂನ್ ಮಾಡ್ಕೊಂಡೆ. ಬನ್ನಿ ಸ್ನೇಹಿತರೆ, ಜಾಮೂನ್ ಮಾಡಿ ಒಳ್ಳೆ ತೋರ್ಸಕ್ಕೆ ವಿಡಿಯೋನೇ ಮಾಡೋದಲ್ಲ, ವಿಡಿಯೋ ಮಾಡ್ಕೊತ ಕುಂತ್ನಿ ಅಂದ್ರೂ ಜಾಮೂನ್ ಇದು ಆತಂತೆ ಮಾಡಿ ನೋಡಿ. ಎಲ್ಲ ಪಾಕದ ಹಾಕಿ ಇಟ್ಟು ಟೈಮ್ ಒಂದು 7:30 ಯಾಕೆ ಬಂದಿತ್ತು ನೋಡಿ ಇವಾಗ. ನೋಡಿ ಜಾಮೂನ್ ಮಸ್ತ್ ಬಂದ ನೋಡಿ, ಮಸ್ತ್ ಬಂದವ್ರಿ. ಟೇಸ್ಟ್ ಹೆಂಗೆ ಗೊತ್ತಿಲ್ಲ, ಶ್ರಾವಣಿಯರು ತಿಂದಾರೆ ಒಂದಿಷ್ಟು. 2 ಪ್ಯಾಕೆಟ್ ಮಾಡಿ ನೋಡಿ, ಡಬ್ಬದ ಹಾಕೀನಿ ರೀ. ಪುಟ್ಟ್ಯಾಗ ಪಾಕ ಮಾಡ್ಕೊಯ್ದೆ, ಡಬ್ಬಕ್ಕೆ ಹಾಕಿಟ್ಟೀನಿ ರೀ. ಮುಚ್ಚಿಟ್ರ ಪಾಕ ನಡೀತಾ ನಾಳೆಗಲ್ರಿ, ನಾಳೆ ಬೇಕೇ ಬೇಕಲ್ರಿ ಜಾಮೂನು, ಹಿಂಗಾಗಿ ಹಾಕೀನಿ ನೋಡಿ. ಬನ್ನಿ ಸ್ನೇಹಿತರೆ, 7ಗೆ ಟೈಮು, ಅನ್ನ ಸಾರು ಪಲ್ಯ ರೊಟ್ಟಿ ಐತ್ರಿ. ನೋಡ್ತೀನಿ ರೀ ಏನು ಮಾಡೋದಾಗುತ್ತೆ ಏನಿಲ್ಲ, ನಿಮ್ಗೂ ಶೇರ್ ಮಾಡ್ತೀನಿ ಸ್ನೇಹಿತರೆ. ಬನ್ನಿ. ನಾನು ಸುಮ್ಮ ಕುಂತೀನಿ, ಅವನು ಶೇಂಗಾ ಹೊಡ್ಯಾಕತ್ತ ಹೊಡಿಲೆ, ಶೇಂಗಾ ಹೊಡ್ಯಾಕತ್ತಾಳೆ ಅವ್ವ. ಸುಮ್ಮ ಕುಂದ್ರವ ಬ್ಯಾಡ ಬಿಡ ಅಂದ್ರೆ ಇನ್ನೊಮ್ಮೆ ಮುಕ್ಕದ ಒಂದು ಎರಡು ತಿವಿ ತಡಿಯವ ಅಂತೇಳಿ ಶೇಂಗಾ ತಿವ್ಯಾಕತ್ತ ಹೊಡಿ ಹೊಡ್ಯಾಕತ್ತ ಒಂದೇ, ತಿವ್ಯಾಕತ್ತ ಒಂದೇ. ನಾನು ಮಧ್ಯಾಹ್ನದಾಗ ಭಾಳ 11 ಆಗಿತ್ತು ಟೈಮು. 11ಕ್ಕನೇ ಎಲ್ಲ ಅಡುಗೆ ಮಾಡ್ಕೊಂಡು 11ಕ್ಕೇ ಕುಂತ್ಯಾಕಿ. ಶ್ರಾವಣ ಕದಲ ಹೋಗ್ಬೇಡ.
ಹೊರಗೋಗ್ಬೇಡ, ಅಲ್ಲೇ ಇಲ್ಲೇ ಕುಂದ್ರು ಬಾ ಒಳ್ಯಾಕ. ನೋಡಿ ಕತ್ತಲ ಹೊರ್ಯಾಕ ಹೊಂಟ ನೋಡಿ. ಜಾಮೂನ್ ಮಾಡ್ರೆ ಹೆಚ್ಚು ಕಮ್ಮಿ 6:30 ಆಯ್ತು ಟೈಮು. ಗಾಡಿ ಒಂದು ಬರಗಾಡಕತ್ತ ಹೊತ್ತು ಕತ್ಲಾಗಿ 7 ಕುಂದೈತ್ರಿ. ಇವಾಗ ಅವು ಶೇಂಗಾ ಹೊಡ್ಕೋತ ಕುಂತಾಳ. 11ಕ್ಕೆ ಎಲ್ಲ ಕೆಲಸ ಮಾಡ್ಕೊ ಕುಂತೀನಿ ರೀ. ಹಂಗೆ ಹೋಗಿ ಮುದ್ದೆ ಒಳಗೆ ಹೋಗ್ತೀನಿ. ಅವ್ವ ಬರ್ತೀಯನವ ಅಂತ ಫೋನ್ ಹಚ್ಚಿದೆ, ಬರ್ತೀನಿ ಅಂದ್ಲು. ಮನೆ ಒಂದು ಚಿಂತಿತ್ತಲ್ರಿ, ಎಲ್ಲ ಇದು ಮಾಡ್ಕೋತೆ ಕುಂತು ಬಿಟ್ಟಿನಿ ರೀ. ರೇಣಾ ಸಿಸ್ಟರ್ ಅದಾರಲ್ರಿ, ಯೂಟ್ಯೂಬ್ನಿಂದ ಪರಿಚಯ ಆಗ್ಯಾರ ನೋಡಿ ರೇಣಾ ಸಿಸ್ಟರು. ಅವರು ಪಾಪ ಭಾಳ ಎಷ್ಟೆಲ್ಲ ಹೇಳಿದ್ರಿ, ಹಂಗೆ ಸಿಸ್ಟರ್ ಹಿಂಗೆ ಸಿಸ್ಟರ, ನೀವು ಈಗ ಖುಷಿಯಾಗಿರಿ, ಆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ನಿಮ್ಮದು ಕರಿಧರ್ಮಿತ್ತು ಕರ್ದೀರಿ, ಬರೋದು ಬಿಡೋದು ಅವ್ರ ಕಡೆ ರೀ, ಪರದೇಶ ಮಕ್ಳು ಅದಾವು, ನೀವು ಬಿಡಬೇಡ್ರಿ, ಇದನ್ನು ಮಾಡಿ ಜೋರು ಮಾಡಿ. ನಾ ಅವರು ನೋಡಿ ಹುರ್ಕೋಬೇಕು ನೋಡಿ, ಆ ಪರಿ ಜೋರು ಮಾಡಿ ಅಂತ ಅವ್ರು ಎಷ್ಟು ಇದು ಮಾಡಿದ್ರಿ, ಭಾಳ ಎಲ್ಲ ಧೈರ್ಯ ಕೊಟ್ರಿ. ಮತ್ತು ನಮ್ಮ ವಾಟ್ಸಪ್ ನಂಬರ್ಗೂ ಒಂದು ಎಷ್ಟು ಇದು ಹಾಕಿದ್ರಿ ಚಾಟ್ ಒಳಗಿನೂ ಒಳ್ಳೆ ಒಳ್ಳೆ ಮಾತುಗಳು, ಮೋಟಿವೇಶನ್ ವಿಡಿಯೋ ಅಂತ ಮೋಟಿವೇಶನ್ ಅಂತ ತಿಳ್ಕೊರಿ, ಆ ಥರ ಎಲ್ಲ ಅವ್ರು ಹಾಕಿದ್ರಿ. ಮತ್ತು ಒಂದು ಭಾಳ ಇಷ್ಟ ಆತ್ರಿ. ಹಂಗೇನಂದ್ರೆ ಒಬ್ಬ ತಾಯಿಗೆ ಎರಡು ಮಕ್ಳು ಅಂತ್ರಿ. ಒಬ್ಬ ತಾಯಿಗೆ ಎರಡು ಮಕ್ಳು ಇರ್ತಾರೆ. ಒಂದ್ರ ಹೆಸರು ಸುಳ್ಳು ರೀ, ಒಂದ್ರ ಹೆಸರು ಸತ್ಯ. ಎರಡು ಮಕ್ಕಳು ದಾರಿ ಕೂಡ ನಡ್ಕೋತ ಹೊಂಟಿರ್ತಾರಂತ್ರಿ. ಅವು ಎರಡು ಮಕ್ಕಳು ದಾರಿ ಕೂಡ ನಡ್ಕೋತ ಹೊಂಟಾಗ ಬಾಯಿ ಕಾಣತ್ತಂತೆ ಅಲ್ಲೊಂದು. ಅಲ್ಲಿ ಬಾಯಿ ಕಾಣೋಣ ಸುಳ್ಳು ಏನತ್ತಂತ, ಬಾ ಸತ್ಯ ಜಾಕ ಮಾಡೋಣ ಬಾ, ಸತ್ಯ ಜಾಕ ಮಾಡೋಣ ಬಾ ಅಂತೈತಂತ. ನನ್ನಿದ್ರ ಆದ್ರ ತಡಿ ಅಂತ ಸತ್ಯ ಸುಳ್ಳು ಇಬ್ಬರು ಹೋಗಿ ಜಾಕ ಮಾಡಾಕತ್ತಾರಿ. ಸತ್ಯ ಹೋಗಿ ಜಾಕ ಮಾಡಾಕ ನೀರಾಗ ಮುನಿಗೈತ್ರಿ. ಸುಳ್ಳು ಆ ಸತ್ಯ ಬಟ್ಟೆ ಹಾಕೊಂಡು ಓಡೋಗ್ಬಿಡ್ತ್ರಿ. ಅದು ಸತ್ಯ ಏನೈತಿ ಅಲ್ಲೇ ಮುನಿಗ್ತಿರ ಅದು ಬಾಯಾಗ. ಸುಳ್ಳು ನೋಡಿ ಸುಳ್ಳನ್ನು ಮುಖವಾಡ ಬಟ್ಟೆ ಹಾಕೊಂಡು ಹೋಗಿ ಸುಳ್ಳು ಅನ್ನೋದು ಎಲ್ಲರೂ ನಂಬ್ತಾರೆ. ಇವಾಗಿನ ಕಾಲಕ್ಕೆ ಈಗ ಅರ್ಥ ಆಗುತ್ತೆ ಅದು, ಈ ಮಾತು ಕೇಳಿ ಅರ್ಥ ಆಗುತ್ತೆ. ನನಗೆ ಮಾತ್ರ ಹಂಗೆ ಅರ್ಥ ಆಯ್ತು ನೋಡಿ. ಅವಾಗೇನೋ ಸ್ವಲ್ಪ ತಲೆ ಎಲ್ಲ ಚಿಂತೆಗಳು ಮಾಡ್ಕೊಂಡು ನೋಡಿ ನೋಡಿಂದ. ಅವರು ಎಷ್ಟು ಹೇಳಿದ್ರಿ, ಅಕ್ಕ ನೀವು ಎಲ್ಲ ಖುಷಿಯಾಗಿರಿ, ನೀವು ಹೆಂಗಾಗಲಿ ಹೆಂಗೆ ಇರಲಿ ಮಕ್ಳು ಕರ್ಕೊಂಡು ಮಾಡ್ಕೊಂಡು ತಿಂತೀರಂದ್ರೆ ಯಾರ್ದೇನು ಕಸ್ಕೊಳಲ್ಲ, ಯಾರಿಗೆ ಅನ್ನಲ್ಲ, ಏನಿಲ್ಲ, ಯಾರು ಬೇಡಕ್ಕೆ ಹೋಗಲ್ರಿ. ನಿಮ್ಮ ಕಷ್ಟದಾಗನೇ ನೀವು ಮಾಡ್ಕೊಂಡು ತಿಂತಿರ್ತೀರಿ. ಡೈಲಿ ವಿಡಿಯೋ ನೋಡ್ತಿರ್ತೀನಿ ರೀ. ನಿಮ್ಮದು ಎಷ್ಟು ಕಷ್ಟ ಐತಿ ನಾನೇ ಒಂಥರ ಮರಗ್ತಿರ್ತೀನಿ ರೀ ಮನುಷ್ಯನಾಗನೇ. ನಾನು ಹಚ್ಚಂಗೆ ಫೋನ್ ಹಚ್ಚಿದ್ದೀನಿ ರೀ. ನೀವು ನಾ ಒಂದೇ ಸವನ ಅಳಕತ್ಬಿಟ್ಟಿರಿ ಅವ್ರು ಫೋನ್ ಹಚ್ಚೋಣ, ಯಾಕೆ ಸಿಸ್ಟರ್ ಯಾಕೆ ಸಿಸ್ಟರ್ ಅಂತ ಭಾಳ ಇದು ಮಾಡಿ ಕಾಳಜಿ ಮಾಡಿ ಅವ್ರು ಎಷ್ಟು ಹೊರಗಿನವ್ರನ್ನ ಹಚ್ಕೊಳಲ್ಲ ಬಿಡ್ರಿ. ಆ ಥರ ಒಂದು ತಾಸು 2 ತಾಸು ಫೋನ್ಯಾಗ ಮಾತಾಡ್ಯಾರ ನೋಡಿ ಅವ್ರು ಕೂಡ. ಅವ್ರಿಗೂ ಮಾತಾಡಿಂದ ಒಂದು ಸ್ವಲ್ಪ ಜೀವ ಸಮಾಧಾನ ಆಗಿಂದ ಹೋರಿ ಜಳಕ ಮಾಡೋರಿ, ಟೈಮ್ 3 ಗಂಟೆ ಆಗೈತಿ ಹೇಳ್ರಿ ಅಂತ ಅವ್ರು ಹೇಳಿಂದಾನೆ ಮತ್ತೆ ಹೇಳಿಂದ ನಾ ಜಳಕ ಮಾಡಿ ಬರೋ ಇಷ್ಟು ಬಿಟ್ಟಾರಿ. ಎಲ್ಲ ಥರ ಇದೊಂದು ನುಡಿ ಹೇಳಿದ್ನಲ್ಲ, ಅದೊಂದು ನುಡಿ ರೀ ರಗಡ್ ಬಿಟ್ಟಾರ ನೋಡಿ. ಸತ್ಯ ಅಲ್ಲೇ ನೀರಲ್ಲಿ ಮುನಿಗ್ತಿರಿ, ಸುಳ್ಳು ಸತ್ಯ ಅನ್ನೋ ಬಟ್ಟೆ ಹಾಕ್ಕೊಂಡು ಇಡೀ ಲೋಕನೇ ನಡಕತ್ತೈತ್ರಿ. ಆ ಥರ ಆಗೈತೆ ನೋಡಿ. ಸತ್ಯಕ್ಕೆ ಸಾವಿಲ್ರಿ, ಸುಳ್ಳಿಗೆ ಸುಖ ಇಲ್ಲ. ಸುಳ್ಳು ಎಷ್ಟು ದಿನ ಸತ್ಯದ ಅಂಗಿ ಹಾಕ್ಕೊಂಡು ಎಷ್ಟು ದಿನ ಅಡ್ಡಾಡಿದ್ರು ಒಂದಿನ ಸುಳ್ಳು ಗೊತ್ತೇ ಆಗುತ್ತೆ. ಅದಕ್ಕೆ ಸುಖ ಇಲ್ರಿ, ಸುಳ್ಳಿಗೆ ಸುಖನೇ ಇಲ್ರಿ. ಸತ್ಯ ಬರಬೇಕು ಒಂದಿನ ಒಂದಿನ ಕಾಲಕ್ಕೆ. ಹಂಗೆ ಸತ್ಯ ಗೊತ್ತಾದಾಗ ಅವರಿಗೆ ಅರ್ಥ ಆಗುತ್ತೆ ರೀ. ನಾ ಹೆಚ್ಚಿಗೆ ಏನು ಹೇಳಕ್ಕೆ ಹೋಗಲ್ರಿ. ಬನ್ನಿ ಸ್ನೇಹಿತರೆ, ಮತ್ತು ಅವ್ವ ಶೇಂಗಾ ಹೊಡ್ಯಾಕತ್ತಾಳ, ನಾನು ಕೂಡ ಶೇಂಗಾ ಹೊರಿತೀನಿ. ಆಮೇಲೆ ಊಟ ಮಾಡಿ ಮತ್ತೆ ಸಿಕ್ತು ನೋಡಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಟೈಮ್ 8 ಗಂಟೆ ಆಗೈತಿ. ಈ ಥರ ಮಡಿಕೆ ನೋಡಿ, ಬರೀ ಇನ್ನೊಮ್ಮೆ ಇವಾಗ ಸ್ವಲ್ಪ ತೊಳೆದಿಟ್ಟನೆ ಮುಂಜಾನೆ ಭಾರಿ ಚಂದ ಮಡಿಕೆ ಆತು ನೋಡಿ ಇವು.
ಇವನ್ ತೊಳೆದಿಟ್ಟು ಹುಗ್ಗಿ ಗೋಧಿ ಹುಗ್ಗಿ ಎಣ್ಣೆ ಇಡ್ಬೇಕು ನೋಡಿ ಇವತ್ತನೇ. ಬನ್ನಿ ಗೋಧಿ ಹುಗ್ಗಿ ಎಣ್ಣೆ ಹಾಕ್ತೀನಿ, ಇವನ್ ತೊಳೆದು ಇಡ್ತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನೋಡಿ ನಿಮಗೆ. ಅಡಿಗೆ ಅಂದ್ರೆ ಅನ್ನ ಸಾರು ಐತ್ರಿ, ರೊಟ್ಟಿ ಅದಾವು. ನೋಡ್ತೀನಿ ರೀ ಹೆಂಗೆ ಆಗುತ್ತೆ. ಒಂದಿಷ್ಟು ಬಜ್ಜಿ ಮಾಡೋಣಕತ್ತ ಶ್ರಾವಣಿ, ಬಜ್ಜಿ ಮಾಡು ಹೆಂಗೆ ಮಾಡೋ ಅಂತೀನಿ ರೀ, ನೋಡ್ತೀನಿ ರೀ. ಹಿಟ್ಟು ಕಲ್ಸಿರ ಹಿಟ್ಟು ಕಲಿಸ್ತೀನಿ ಸದ್ದ. ನೋಡಿ ನಾ ಜಾಮೂನ್ ಮಾಡಿದ್ರೆ ಎಣ್ಣೆ ಎತ್ತಿದ್ರಾಗ ಒಂದೆರಡು ಬಜ್ಜಿ ಮಾಡಿಬಿಡ್ತೀನಿ ರೀ. ಶ್ರಾವಣ ಬಜ್ಜಿ ಮಾಡ, ನಾ ಮಾಡಲ್ಲಪ್ಪ ಬಜ್ಜಿ. ಬಜ್ಜಿ ಮಾಡೋಣಕತ್ತಾರೆ. ಆ ಅಮ್ಮನ ಬಂದ ಮಾಡ್ತೀನಿ ನೋಡಿ. ಜಾಮೂನು ಮಾಡಿ ಡಬ್ಬ್ಯಾಗ ಇಟ್ಟೀನಿ. ಬನ್ನಿ ಹಿಟ್ಟು ಕಲಿಸ್ತೀನಿ ಸದ್ದ. ನೋಡಿ ಮಡ್ಕೆ ಕಾಳು ತೊಳೆದಿಟ್ಟು ಇಷ್ಟು ಗೋಧಿ ಹುಗ್ಗಿ ತೆಗ್ದೀನಿ ರೀ. ಇಷ್ಟು ಇಷ್ಟು ತೆಗೆದು ಇಷ್ಟು ನೆನೆಹಾಕ್ಬೇಕಂತೇಳಿ ಇಟ್ಕೊಂಡು ನೋಡಿರಿ. ನೋಡಿ ಇಷ್ಟು ಗೋಧಿ ಹುಗ್ಗಿ ತೆಗ್ದೀನಿ ರೀ. ಭಾಳ ಆಗುತ್ತೆ, 1 kg ಭಾಳ ಆಗುತ್ತೆ ಅಂತೇಳಿ ಇಷ್ಟು ನೆನೆ ಹಾಕ್ತೀನಿ ರೀ. ಮಡ್ಕೆ ಕಾಳನ್ನು ತೊಳೆದಿಟ್ಟೀನಿ, ಬಜ್ಜಿಗೆ ಹಿಟ್ಟು ಕಲಸಿಟ್ಟೀನಿ ರೀ. ಮೆಣಸಿನ್ಕಾಯಿನ ಹೋಳಿಟ್ಟೀನಿ ನೋಡಿ. ಹಿಂಗೆ ಈ ಥರ ಹೋಳೆ ಮಾಡ್ತೀವಿ ನಮ್ಮ ಮೆಣಸಿನ್ಕಾಯಿ ಹೋಳಿ ನೋಡಿ ಬಜ್ಜಿ ಮಾಡೋಕೆ. ಬನ್ನಿ ಇವು ಹಿಟ್ಟು ಏನೈತಿ ನೆನೆ ಹಾಕೊಂಬನ್ನಿ. ಹಿಟ್ಟು ಅಂತ ಸಾರಿ ಗೋಧಿ ನೆನೆ ಹಾಕೊಂಬನ್ನಿ. ನಾಳೆ ಹುಗ್ಗಿ ಬೇಕಲ್ಲ, ಹಿಟ್ಟು ಕಲ್ಸೀನಿ ರೀ. ಇವು ನೆನೆ ಹಾಕಿ ಬಜ್ಜಿ ಮಾಡ್ತೀನಿ ರೀ. ಟೈಮ್ ಬಂದು 8 ಗಂಟೆ ಆಗೈತೆ ರೀ. ಜಲ್ದಿ ಮುಕ್ಕೊಂಡು ನಿಶಿನಾಗ ಹೇಳ್ಬೇಕು, ನಾಳೆಗೆ ಶ್ರಾವಣಿ ಬರ್ತಡೇ ಅಲ್ಲ, ಹಂಗಾಗಿ ಈ ಥರ ನೋಡಿ. ನಾಟಿಗೆ ಮಸ್ತ್ ಹೊಡಿತೇವೆ, ಮುಂಜಾನೆ ತೋರಿಸ್ತೀನಿ ರೀ. ಎಷ್ಟು ಬೇಕಾದ ನಾಟಿ ಹೊಡೆದ ನೋಡಿ. ಇಲ್ಲೇ ಗೋಧಿ ಹುಗ್ಗಿ ನೆನೆ ರೀ. ಈಗ ರೀ ಇವು ನೀರು ಬಸ್ತು ಮತ್ತು ಮುಕ್ಕೊನ ಬೇರೆ ನೀರು ಹಾಕಿರ್ತೀನಿ ರೀ. ಸ್ವಲ್ಪ ನೆನೆದಿಟ್ಟು ಹೊಲಸು ಬಿಡ್ರಿ ಇದು ಬೆಳ್ಳಂದು. ಆಮೇಲೆ ಬಸ್ತು ಬೇರೆ ನೀರು ಹಾಕಿದ್ರತ್ತಂತ ಸ್ವಲ್ಪ ನೆನೆ ಅಂತ ಬಿಟ್ಟೀನಿ ರೀ. ಬಜ್ಜಿ ಮಾಡಾಕ ಎಣ್ಣೆನ ರೆಡಿ ಮಾಡೀನಿ. ಶ್ರಾವಣಿ ಕುಂತಾವಳಿ. ಶ್ರಾವಣಿ ಬಜ್ಜಿ ಬೇಕಾ? ಇಷ್ಟ ಏನು ಬಜ್ಜಿ? ಬಜ್ಜಿ ಇಷ್ಟ ಅವು ನೋಡಿ. ಬಜ್ಜಿ ಮಾಡಿ ಬಜ್ಜಿ ಮಾಡಂತ ಅಮ್ಮಗೆ ಹೋಗಿ ಹೇಳಕತ್ತಾನ ರೀ ಫಿರಾದಿ. ಏನು ಮಾಡ್ಬೇಕು ಶ್ರಾವಣ? ಕರಿತಮ್ಮ ಎಣ್ಣೆ ಕರಿತಮ್ಮ, ಕರಿದು ಪ್ಲೇಟ್ ತರಬೇಡ, ಕರಿತಮ್ಮ ಬಜ್ಜಿ ಮಾಡೋ ಪ್ಲೇಟ್ ಹೆಂಗೆ ಅಂತ ನೋಡಿವ ಕತ್ತಾರಿ. ಶಾವಕುಮಾರ ಅನ್ನ ಸಾರು ಹಾಕೊಳ್ಳ, ರೊಟ್ಟಿ ಉಣ್ಣಪ್ಪ, ರೊಟ್ಟಿ ಉಣ್ತೀಯ? ಇಬ್ಬರು ಬಜ್ಜಿ ಬಜ್ಜಿ ಅನ್ನಕತ್ರು, ಯಾಕೆಲ್ಲ ಕತ್ ಮಾಡಾಕತ್ತಿ ನೋಡಿ. ಏನು ಮಾಡು, ಅವ್ರು ಏನಂತಾರೆ ಅದು ಮಾಡಿಕೊಟ್ಬಿಡ್ತೀನಿ ರೀ. ಮುಂಜಾನೆ ಅನ್ನ ಸಾರನ್ನ ಐತಿ ಹೋಗಲ್ರಿ ಅವ್ರಿಗೂನು. ಮುಂಜಾನೆ ಮಾಡಿದ ರೊಟ್ಟಿ ಅನ್ನ ಸಾರು ಐತಿ, ಒಂದೇ ಬಜ್ಜಿ ಮಾಡಿ ಅದಿಟ್ಟು ಅದಿಟ್ಟು ಉಣ್ತಾರೆ. ಹ್ಞೂ
ಅಗ್ಗಿ ಚರ್ಬೈತಿ.
ಹ್ಞೂ ಹ್ಞೂ ಕಾಯಕತ್ತಿತ್ತಾಳೆ ಏನು ಸುಮ್ಮನೆ ಏನು ಕಾಯಕತ್ತಲ್ರಿ, ಗೀರ್ ಗೀರ್ ಬಂದಲ್ಲ ಅದಕ್ಕೆ ಕೇಳಕತ್ತ.
ಅಗ್ಗಿ ಚರ್ಬ ಕಾಣ.
ಜಾಮೂನ್ ಮಾಡಿದೆ ಏನು ನೋಡಿದು. ಸರಿ ಸರಿ ಗ್ಯಾಸ್ ನೋಡಿ ಎಷ್ಟು ಹೇಳಿದ್ರು ಮತ್ತೆ ಗ್ಯಾಸಿನ ಸನಿಯಕ್ಕೆ ಬರ್ತಾರೆ. ಹಿಂದಕ್ಕೆ ಸರಿ ಅಂದ್ರೆ ಮಾಡಾಕತ್ನೆ ಸಾಕು ನೋಡಿ. ಏನಾರು ಮಾಡಾಕತ್ರ ಮಕ್ಳು ಸ್ಪೆಷಲ್ ಮಾಡಾಕತ್ರ ಹಿಂಗಲ್ರಿ. ಮಕ್ಳು ಬಂದು ಹಳ್ಳಿ ಹಳ್ಳಿ ಕಡೆ ಮಾತ್ರ ಮಕ್ಳು ಹಿಂಗೆ ನೋಡಿ. ಏ ಹೆಂಗ್ಯಾಕದು ಹುಚ್ಚ? ಹಾಂ ಹಿಂದಕ್ಕೆ ಬಾ ಅಂತಾರ, ಬಾ ಹಿಂದಕ್ಕೆ ಸರಿಯಪ್ಪ ಅಂದ್ರೆ ಏನೋ ಚಲೋ ಅಲ್ಲ. ಗ್ಯಾಸಿನ ಸರಿಯಾಕ ಬಾ, ಗ್ಯಾಸಿನ ತಾಕ ಬಾ. ಇನ್ನ ಹುಚ್ಚ ಹಂಗ್ಯಾಕ ಸರಿ ಅಳಿತಿ ಬಚ್ಚಿ ಪೀ ಬಿಡ್ತೀನಿ ನೀನು ಸೈತಿಲ್ಲ ನೋಡಿ. ಜಾಮೂನ್ ಹಿಟ್ಟು ಕರ್ದಿನಲ್ಲ ಹೆಂಗೆ ಆಕತೈತೆ ನೋಡಿ. ಏನು ಬುರು ಬುರು ಬುರುಗ ಹೆಂಗೆ ಬರ್ತಾವ ಬಜ್ಜಿ ನೋಡೋಣ ಬರ್ರಿ. ಜಾಮೂನ್ ಹಿಟ್ಟು ಕರ್ದಿಲ್ರಿ, ಅದಕ್ಕೆ ಹಂಗೆ ಆಗುತ್ತೆ ನಂಗೆ ನೋಡಿದ್ರೆ ಗೊತ್ತಾಗಲ್ಲ ನೋಡ್ರಿ.
ನೋಡಿ ಹಿಂಗೆ ಬೈಯಾಕತ್ತ ನೋಡಿ, ಹೊಳಿಸಿ ಹಾಕಾಕತ್ತೀನಿ ರೀ. ಅದು ಹಿಟ್ಟು ಜಾಮೂನ್ ಹಿಟ್ಟು ಕರ್ದಿನಲ್ರಿ, ಅದಕ್ಕೆ ಹಂಗಾಗುತ್ತೆ ಹೆಂಗಾಗುತ್ತೆ ರೀ ಗೊತ್ತಿಲ್ಲ. ಇವ್ರು ಬಜ್ಜಿ ಬಜ್ಜಿನ ಹಿಟ್ಟು ಎಣ್ಣೆ ಆಯ್ತಲ್ಲ, ಹಿಂಗಾಗಿ ಮಾಡಾಕತ್ತೀನಿ. ಬನ್ನಿ ಕರೆದು ಕೊಡ್ತೀನಿ ಬನ್ನಿ ಸ್ನೇಹಿತರೆ.
ಏನಾರ ಬುರು ಬುರು ಬರ್ತೈತೆ.
ಏನಾಗಲ್ಲ ಅಂದ್ ಯಾವೇ ಅವು ಏನಾಗಲ್ಲ, ಬುರು ಬುರು ಬರ್ತೈತೆ ಅಂತ ಅನ್ನಕತ್ತಾರ್ರಿ. ನನಗೆ ಹೆಂಗತ್ತ
ಹೊಸ ಎಣ್ಣೆಯಾಗ ಬುರು ಬರಲ್ಲ, ಕರ್ದ ಎಣ್ಣೆ ಐತಿ.
ಹ್ಞೂ
ಹಿಟ್ಟಿನ ಕರ್ದಿ ಎಲ್ಲ ಬುರು ಬುರು ಬರ್ತೈತೆ.
ನೋಡಿ ಅವ್ವ ಹೊಸ ಎಣ್ಣಾರ ಏನಾಗಲ್ಲವ, ಕರ್ದು ಎಣ್ಣೆ ಐತೆ, ಹಿಟ್ಟಿನ ಕರ್ದೆಲ್ಲ ಹಂಗಾಗುತ್ತೆ ಅಂತಾಳ್ರಿ. ಬನ್ನಿ ಬಜ್ಜಿ ಮಾಡಿ ಮತ್ತೆ ಸಿಗ್ತೀನಿ ನೋಡಿ ಬಜ್ಜಿ ಮಾಡಿ ಸ್ನೇಹಿತರೆ. ಸರಿ ಊಟ ಆಯ್ತು ನೋಡಿ. ಮಳೆ ಬರಾಕತ್ತೈತ್ರಿ, ಫುಲ್ ಜೋರು ಮಳೆ ಐತ್ರಿ ಇಲ್ಲೇ. ಕರೆಂಟ್ ಯಾಕಾದವ್ರು ನೀನು ಕರೆಂಟ್ ಹೋಗ್ಬಿಟ್ಟಿದ್ದು. ಇನ್ನು ಅದಾವು ಅವ್ವ ಶ್ರಾವಣಿ ಇನ್ನ ಶ್ರವಣ್ ಕುಮಾರ ಇನ್ನ ಉಣ್ಣಾಕತ್ತಾರಿ. ನಾ ಊಟ ಮಾಡಿದೇನಿ ರೀ ಮಧ್ಯಾಹ್ನದಾಗ. ನಾನೇ 4:30 ಉಂಡಿದ್ದೇನೆ ರೀ, ಹಸುವಿದಿಲ್ಲ, ಒಂದು ರೊಟ್ಟಿ ಒಂದು ಅನ್ನ ಉಂಡು ಬಂದೆ. ಬನ್ನಿ ಹಾಸಿಗೆ ಹಾಸ್ತೀನಿ, ಅವರು ಬರ್ತಾರ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ಗುಡ್ ನೈಟ್. ಎಲ್ಲ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you so much. ಎಲ್ಲರಿಗೂ ಬಾಯ್.